Hi friends, ಎಲ್ರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸುಸ್ವಾಗತ. So this is Doctor Shubha here. ಇವತ್ತಿನ ವಿಡಿಯೋದಲ್ಲಿ ನಾನೇನಿಲ್ಲ, ಈ ಜಸ್ಟ್ ಈ ಮೇಕಪ್ ಲುಕ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ನ್ಯೂ ಇಯರ್ಗೋಸ್ಕರ ನಾನು ಟ್ರೈ ಮಾಡಿದ makeup look. So I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಆ್ಯಕ್ಚುಲಿ ಈ ಮೇಕಪ್ ಲುಕ್ ಬಂದ್ಬಿಟ್ಟು ಇದು ಸ್ವಲ್ಪ ಬೋಲ್ಡ್ ಮೇಕಪ್ ಲುಕ್ ಆಗಿದೆ. ಹಾಗಾಗಿ ನೀವು ಇದನ್ನ ಈವ್ನಿಂಗ್ ಟೈಮು ಹಚ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ಈವ್ನಿಂಗ್ ಟೈಮು ನೀವು ಈ ಮೇಕಪ್ನ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಈವ್ನಿಂಗ್ ಮೇಕಪ್ ಕೂಡ ಆಗಿದೆ. ಯಾಕಂದ್ರೆ ನ್ಯೂ ಇಯರ್ ಅಂತ ಅಂದ್ರೆ ನೀವು ಈವ್ನಿಂಗ್ ಪಾರ್ಟೀಸ್ಗೆಲ್ಲ ತುಂಬಾ ಅಟೆಂಡ್ ಮಾಡ್ತಾ ಇರ್ತೀರಾ. ಸೊ ಹಾಗಾಗಿ ನೀವು ಈವ್ನಿಂಗ್ ಟೈಮ್ನಲ್ಲಿ ಈ ಮೇಕಪ್ ಲುಕ್ನ ನೀವು ಮಾಡ್ಕೋಬಹುದು. ಸೊ ಈ ಮೇಕಪ್ ಲುಕ್ನ ಹೇಗೆ ಮಾಡ್ಕೊಳ್ಳೋದು ಅಂತ ವಿಡಿಯೋ ನೋಡೋಣ ಬನ್ನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಸೊ ಒಂದ್ ವೇಳೆ ನೀವು ನನ್ನ ಹೊಸ ವ್ಯೂವರ್ ಆಗಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೇನೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ, ನಿಮ್ಗೂ ನಿಮ್ಗೆ ಇನ್ನೂ ಮೇಕಪ್ ಲುಕ್ಸ್ ಯಾವ್ದಾದ್ರು ಬೇಕು ಅಂದ್ರೆ ತಿಳಿಸ್ಕೊಡಿ. ಸೊ ನಾನು ಅದನ್ನ ಖಂಡಿತವಾಗ್ಲೂ ಮಾಡ್ತೀನಿ. ಸೊ ವಿಡಿಯೋ ನೋಡೋಣ ಬನ್ನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ನನ್ನ ಎಲ್ಲ ವ್ಯೂವರ್ಸ್ಗೂ ಹಾಗೆ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹತ್ತೊಂಬತ್ತು ನಿಮ್ಮ ಜೀವನದಲ್ಲಿ ಖುಷಿ ಮತ್ತು ಸಂತೋಷಗಳನ್ನ ನಿಮ್ಗೆ ಮತ್ತೆ ನಿಮ್ಮ ಫ್ಯಾಮಿಲಿಗೆ ತರಲಿ, ನೀವೆಲ್ಲ ಖುಷಿಯಾಗಿರ್ಲಿ ಹಾಗೆ ಆರೋಗ್ಯವಾಗಿರ್ಲಿ ಅಂತ ನಾನು ಆಶಿಸ್ತೀನಿ. ಸೊ ವಿಡಿಯೋ ನೋಡೋಣ ಬನ್ನಿ.
ಫ್ರೆಂಡ್ಸ್, ನಾನು ಮೇಕಪ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕ್ಲೀನ್ಸರಲ್ಲಿ ನನ್ನ ಫೇಸ್ನ ಒಂದು ಸತಿ ಕ್ಲೀನ್ಸ್ ಮಾಡ್ಕೊತಾ ಇದ್ದೀನಿ. ಕಾಟನ್ ಪ್ಯಾಡ್ ತೊಗೊಂಡು ಇಲ್ಲಿ ನಾನು ಸೆಟಾಫಿಲ್ ಕ್ಲೀನ್ಸರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದ್ರ ನೆಕ್ಸ್ಟ್ ಬಂದುಬಿಟ್ಟು ನೀವು ಟೋನರ್ನ ಅಪ್ಲೈ ಮಾಡ್ಕೋಬೇಕು. ಈ ಕ್ಲಿನ್ಸಿಂಗ್ ಮತ್ತು ಟೋನರ್ನ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಪೋರ್ಸ್ನ ಶ್ರಿಂಕ್ ಮಾಡ್ಬೋದು. ಹಾಗೆ ಮೇ ಮೇಕಪ್ ಕೂಡ ನಿಮಗೆ ತುಂಬ ತುಂಬ ಲಾಂಗ್ ಸ್ಟೇಯಿಂಗು ಬರುತ್ತೆ. ನೆಕ್ಸ್ಟ್ ಲ್ಯಾಕ್ಟೋಕೆಲಮೈನ್ ಅವರ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಿದ್ದೀನಿ. ಈ ಸ್ಟೆಪ್ಗಳನ್ನು ದಯವಿಟ್ಟು ಮೇಕಪ್ಗಿಂತ ಮುಂಚೆ ಯಾವುದನ್ನು ಸ್ಕಿಪ್ ಮಾಡಬೇಡಿ. ಈ ಈ ಸ್ಟೆಪ್ಗಳನ್ನು ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಮೇಕಪ್ ಏನಿದೆಯಲ್ಲ ಅದು ತುಂಬ ಹೊತ್ತು ಸ್ಟೇ ಸ್ಟೇ ಆಗುತ್ತೆ ನಿಮ್ಮ ಫೇಸ್ ಮೇಲೆ. ಸೊ ನಾನಿವಾಗ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೆಕ್ಕನ್ನು ಕೂಡ ಮರಿಬೇಡಿ, ನೆಕ್ಕಿಗೆ ಕೂಡ ನೀವು ಮೇಕಪ್ ಮಾಡ್ಕೋಬೇಕಾಗುತ್ತೆ. And one more thing friends, ಇದು ಸ್ವಲ್ಪ ಬೋಲ್ಡ್ ಲುಕ್ ಆಗಿದೆ. I think ಎಲ್ರಿಗೂ ಇಷ್ಟ ಆಗಲ್ಲ, ಬಟ್ ಈವ್ನಿಂಗಿಗೆ ಏನಿದೆಯಲ್ಲ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಈವ್ನಿಂಗ್ ಟೈಮ್ ನೀವೇನಾದರೂ ಈ ಮೇಕಪ್ನ ಮಾಡಿಕೊಂಡು ಪಾರ್ಟೀಸ್ಗೆಲ್ಲ ಹೋದರೆ. ಸೊ ನೆಕ್ಸ್ಟ್ ನಾನು ಪ್ರೈಮರ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವಾಗಲೂ ಅಷ್ಟೇ ನೀವು ಪಾರ್ಟೀಸ್ಗೆಲ್ಲ ಹೋಗ್ತಾ ಇದ್ದೀರಾ ಅಂತಂದರೆ ಪ್ರೈಮರ್ನ ಅಪ್ಲೈ ಮಾಡ್ಕೊಳ್ಳೋದು ಮರಿಬೇಡಿ. ಯೂಶ್ವಲ್ ಆಗಿ ಸಿಂಪಲ್ ಮೇಕಪ್ ಮೇಕಪ್ ಅಂತ ಅಂದರೆ ಅಲೋವೆರಾ ಜೆಲ್ ಸಾಕಾಗುತ್ತೆ. ಬಟ್ ಪಾರ್ಟೀಸು ಮತ್ತು ಎಲ್ಲೋ ಮದುವೆ ಮನೆ ಫಂಕ್ಷನ್ಗಳಂದರೆ ಆದಷ್ಟು ಪ್ರೈಮರ್ಗಳನ್ನು ಯೂಸ್ ಮಾಡಿ. ಇದರಿಂದ ನಿಮ್ಮ ಮೇಕಪ್ಪು ಸ್ಟೇ ಇರುತ್ತೆ, ಹಾಗೆ ಪೋರ್ಸ್ನ ಇದು ಕಂಟ್ರೋಲ್ ಮಾಡುತ್ತೆ, ಮೇಕಪ್ ಕೂಡ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ನಾನು ಫಸ್ಟ್ ಇಲ್ಲಿ I ಮೇಕಪ್ಪಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಐಬ್ರೋಸ್ ಸುತ್ತ ನಾನು ಕನ್ಸೀಲರ್ನಲ್ಲಿ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಎನ್ ವೈ ಬೇ ಅವರ ಕನ್ಸೀಲರು. ಸೊ ಈ ಕನ್ಸೀಲರ್ನಿಂದ ನಾನು ಐಬ್ರೋಸ್ನ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ I makeup first start ಮಾಡೋದ್ರಿಂದ ನನ್ನ ಕಣ್ಣಿನ ಮೇಲ್ಗಡೆ ಕನ್ಸೀಲರ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈ ಕನ್ಸೀಲರ್ನ ನಾನು ಒಂದು ಬ್ಯೂಟಿ ಬ್ಲೆಂಡರಲ್ಲಿ, ಅಂದರೆ ವೆಟ್ ಬ್ಯೂಟಿ ಬ್ಲೆಂಡರಲ್ಲಿ ಚೆನ್ನಾಗಿ ಬ್ಲೆಂಡ್ ಮಾಡ್ತೀನಿ ಕನ್ಸೀಲರ್ನ. ಫ್ರೆಂಡ್ಸ್, ಯಾವಾಗಲೂ ಅಷ್ಟೇ ಮೇಕಪ್ನ ಬ್ಲೆಂಡ್ ಮಾಡೋದು ತುಂಬ ಇಂಪಾರ್ಟೆಂಟು. ನೀವು ನೀಟಾಗಿ ಬ್ಲೆಂಡ್ ಮಾಡಿಲ್ಲ ಅಂದರೆ ಮೇಕಪ್ಪು ಚೆನ್ನಾಗಿ ಕಾಣಲ್ಲ, ತುಂಬ ಕೇಕಿ ಕೇಕಿ ಆಗುತ್ತೆ.
ಸೊ ಅದ್ರ ನೆಕ್ಸ್ಟು ನಾನಿಲ್ಲಿ ಕಲರ್ ಎಸೆನ್ಸ್ ಅವರ ಹೆಚ್ ಡಿ ಪೌಡರ್ನ, ಅಂದರೆ H D definition powder, loose ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೀವು ಲಾಂಗ್ ಸ್ಟೇಯಿಂಗ್ ಬೇಕಂತಂದರೆ ಆದಷ್ಟು ಲೂಸ್ ಪೌಡರ್ನ ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ. ಯಾಕಂದರೆ ಲೂಸ್ ಪೌಡರ್ ಯೂಸ್ ಮಾಡೋದ್ರಿಂದ ನಿಮ್ಮ ಮೇಕಪ್ ಏನಿದೆಯಲ್ಲ ಅದು ಕೇಕೆ ಆಗೋದಿಲ್ಲ, ಹಾಗೆ ತುಂಬ ಹೊತ್ತಿರುತ್ತೆ. ಐ ಮೇಕಪ್ಗೆ ನಾನಿಲ್ಲಿ ಜಾಕ್ಲಿನ್ ಹಿಲ್ ಪ್ಯಾಲೆಟ್ನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ಫ್ಲಿಪ್ ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೆ ಫ್ರೆಂಡ್ಸ್. ಚೆನ್ನಾಗಿದೆ ಇದು ಪ್ಯಾಲೆಟು. ನನಗೆ ಅಂದರೆ ಈ ಮೇಕಪ್ ಲುಕ್ ಲುಕ್ಕಿಗೆ ನನಗಿದು ಯೂಸ್ ಆಗುತ್ತೆ ಅಂತ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಬೇಕಂದರೆ ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ಅದರ ರಿವ್ಯೂನ ನಿಮಗೆ ಕೊಡ್ತೀನಿ, ಅದ್ರ ಪಿಗ್ಮೆಂಟೇಷನ್ ಎಲ್ಲ ಹೇಗಿದೆ ಅಂತ. ಸೊ ನಾನು ಅದರಲ್ಲಿ ಬ್ರೌನ್ ಶೇಡ್ನ ಪಿಕ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನೇ ಮಾತ್ರ ನನ್ನ ಕ್ರೀಸ್ ಏರಿಯಾ ಅಂತ ಹೇಳ್ತೀವಿ, ಆ ಕ್ರೀಸ್ ಏರಿಯಾಕ್ಕೆ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಆ ಕ್ರೀಸ್ ಏರಿಯಾಕ್ಕೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನೀವು ಒಂದು ಡೆಫಿನೇಷನ್ ಅಂದರೆ ಒಂದು ಐಗೆ ಒಂದು ಡೆಪ್ತ್ನ ಕೊಡ್ತೀರಾ. ಸೊ ಆ ಡೆಪ್ತ್ ಕೊಡೋದ್ರಿಂದ I makeup look ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಸಿ ಗ್ರೀನ್ ಕಲರ್ ಇದೆ ಅದು. ಸೊ ಆ ಗ್ರೀನ್ ಕಲರ್ನ ನಾನು ಐಲಿಡ್ಗೆ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ಈ ಐಲಿಡ್ಗೆ ಈ ಕಲರ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಕಾಣುತ್ತೆ. ಅಂದರೆ ಶಿಮ್ಮರಿ ಶೇಡ್ಸ್ನ ಆಲ್ಮೋಸ್ಟು ಐಲಿಡ್ಗೆ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಸೊ ನಾನು ಇವಾಗ ಐಲಿಡ್ಗೆ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನಿಮ್ಮ ಫಿಂಗರಲ್ಲೇ ಅಪ್ಲೈ ಮಾಡ್ಕೊಳ್ಳಿ, ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ನಾನಿಲ್ಲಿ ಬ್ಲ್ಯಾಕ್ ಕಲರ್ನ ಪಿಕ್ ಮಾಡ್ತಾ ಇದ್ದೀನಿ. ಬ್ಲ್ಯಾಕ್ ಕಲರ್ನ ನಾನು I ಎಂಡಿಂಗಲ್ಲಿ ಅಪ್ಲೈ ಮಾಡ್ಕೊತೀನಿ. ಸೊ I ಎಂಡಿಂಗಲ್ಲಿ ಏನಿದೆಯಲ್ಲ ಇಲ್ಲಿ ಯಾವಾಗಲೂ ಡಾರ್ಕ್ ಶೇಡ್ಸ್ನ ಅಪ್ಲೈ ಮಾಡ್ಕೋಬೇಕು. ಈ ಬ್ಲ್ಯಾಕ್ ಕಲರ್ನ ನೀವು ಐ ಎಂಡಿಂದ ಅಂದರೆ ಒಳಗಡೆ ಕ್ರೀಸ್ ಲೈನ್ವರೆಗೂ ಚೆನ್ನಾಗಿ ನೀವು ಇದನ್ನು ಬ್ಲೆಂಡ್ ಮಾಡಬೇಕು. ಎಲ್ಲ ಕಲರ್ಸ್ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಫ್ಲಫಿ ಬ್ರಷಸ್ ಬರುತ್ತೆ, I makeup brushes. So ಅದನ್ನು ನೀವು ಯೂಸ್ ಮಾಡಬೇಕಾಗುತ್ತೆ. ನೀವು ಚೆನ್ನಾಗಿ ಬ್ಲೆಂಡ್ ಮಾಡೋದು ಇಲ್ಲಿ ತುಂಬ ಇಂಪಾರ್ಟೆಂಟು. ಇಲ್ಲದೇ ಇದ್ದರೆ ಒಂದೊಂದು ಕಲರ್ ಒಂದೊಂದು ಥರ ಕಾಣಿಸೋಕ್ಕೆ ಶುರುವಾಗುತ್ತೆ. ಸೊ ಸೇಮ್ ಬ್ರೌನ್ ಕಲರ್ನ ನೀನು ನಾನು ಕೆಳಗಡೆ ಐಗೆ ಕೂಡ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಅಂದರೆ ಕೆಳಗಡೆ ಲೈನಲ್ಲಿ ಕೂಡ ಅದನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಇನ್ನೊಂದು I makeup ಕೂಡ ಕಂಪ್ಲೀಟ್ ಮಾಡೋಣ. ಇದಾದಮೇಲೆ ನಾನು ಹೈಲೈಟರ್ನ ತೊಗೊಂಡು ಹೈಲೈಟ್ ಮಾಡ್ತಾ ಇದ್ದೀನಿ. ಅಂದರೆ ಐಬ್ರೋಸ್ ಕಾರ್ನರ್ ಏನಿದೆಯಲ್ಲ, ಸೊ ಅಲ್ಲಿ ನಾನು ಹೈಲೈಟ್ ಮಾಡ್ತಾ ಇದ್ದೀನಿ. ಇದರಿಂದ ನಿಮ್ಮ ಐಬ್ರೋಸ್ ಲುಕ್ ಏನಿದೆ ತುಂಬ ಚೆನ್ನಾಗಿ ಕಾಣುತ್ತೆ. And one more thing friends, ನನ್ನ ಐಬ್ರೋಸು ಚೆನ್ನಾಗಿರೋದ್ರಿಂದ ನಾನು ಯಾವುದೇ ಐಬ್ರೋ ಪೆನ್ಸಿಲ್ಸ್ಗಳನ್ನು ಯೂಸ್ ಮಾಡ್ತಾ ಇಲ್ಲ. ಒಂದು ವೇಳೆ ನಿಮ್ಮ ಐಬ್ರೋಸ್ ತಿಕ್ಕಿಲ್ಲ ಅಂತಂದರೆ ನೀವು ಐಬ್ರೋ ಪೆನ್ಸಿಲ್ನ ಇಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಸೊ I corner ಏನಿದೆಯಲ್ಲ, I ಕಾರ್ನರಲ್ಲಿ ಕೂಡ ನಾನು ಹೈಲೈಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಆ ಥರ ಹೈಲೈಟ್ ಮಾಡೋದ್ರಿಂದ ನಿಮ್ಮ ಕಣ್ಣು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾನು ಲ್ಯಾಕ್ಮಿ ಅಬ್ಸಲ್ಯೂಟ್, ಇದು ನನ್ನ ಫೇವ್ರೇಟ್ ಐಲೈ ಐಲೈನರು ಯಾವಾಗ್ಲೂ. ಸೊ ಇದನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ ಲೈನಿಂಗಿಗೆ. ಈ ಐಲೈ ಸ್ವಲ್ಪ ಬೋಲ್ಡಾಗೇ ಐಲೈನರ್ನ ತಿಕ್ಕಾಗೇ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇದು ಬೋಲ್ಡ್ I makeup ಆಗಿರೋದ್ರಿಂದ ಸೊ ಸ್ವಲ್ಪ ಚೆನ್ನಾಗಿ ಕಾಣಬೇಕಂದ್ರೆ ನೀವು ಸ್ವಲ್ಪ ತಿಕ್ಕಾಗಿ ಐಲೈನರ್ನ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ವಿಂಗ್ ಲೈನರ್ ಆಗಿ ನಾನು ಕ್ರಿಯೇಟ್ ಮಾಡ್ತಾ ಇದ್ದೀನಿ.
ಸೊ ಈ ಥರ ನೀವು ನಾರ್ಮಲಾಗಿ ಹಚ್ಕೊಂಡ್ರು ಕೂಡ ಚೆನ್ನಾಗೇ ಕಾಣಿಸುತ್ತೆ ಫ್ರೆಂಡ್ಸ್. ಇಲ್ಲಿ I makeup ಇದೆಯಲ್ಲ, ಯಾವಾಗಲೂ ಐ ಮೇಕಪ್ಪಲ್ಲಿ ನೀವು ಕಾಂಬಿನೇಷನ್ಸು ಅದನ್ನೆಲ್ಲ ಕಲಿಬೇಕು. ನಾನು ಯಾವ್ದಾದ್ರು ನೆಕ್ಸ್ಟ್ ವೀಡಿಯೋದಲ್ಲಿ ಐ ಮೇಕಪ್ನ ನಾನು ಹೇಳ್ಕೊಡ್ತೀನಿ ಹೇಗೆ ಸ್ಟೆಪ್ ಬೈ ಸ್ಟೆಪ್ ನೀವು ಮಾಡ್ಕೋಬೋದಂತ. ಐಲ್ಯಾಶ್ ಕಲರಲ್ಲಿ ನಾನು ಕರ್ಲ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂತ ಅಂದರೆ, ನಾನಿಲ್ಲಿ ಯಾವುದೇ ಫಾಲ್ಸ್ ಲ್ಯಾಶಸ್ನ ಯೂಸ್ ಮಾಡ್ತಾ ಇಲ್ಲ. ಯಾಕಂತಂದರೆ ನನ್ನ I lashes ತುಂಬ ತಿಕ್ಕಾಗಿ ಚೆನ್ನಾಗೇ ಇದೆ. ಆ್ಯಂಡ್ ನಾನಿಲ್ಲಿ ಯೂಸ್ ಮಾಡ್ತಿರೋದು ಲ್ಯಾಕ್ಮಿ ಅಬ್ಸಲ್ಯೂಟ್ ಮಸ್ಕರ ಇದೆಯಲ್ಲ, ಸೊ ಇದು ಇನ್ನೂ ನಿಮ್ಮ ಐ ಲ್ಯಾಶಸ್ನ ತುಂಬ ತಿಕ್ಕಾಗಿ ತುಂಬ ಚೆನ್ನಾಗಿ ಮಾಡುತ್ತೆ, ಲುಕ್ ಕೂಡ ತುಂಬ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಫಾಲ್ಸ್ I ಲ್ಯಾಶಸ್ನ ನಾನು ಯೂಸ್ ಮಾಡ್ತಾ ಇಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಫೇಸ್ ಮೇಕಪ್ಪಿಗೆ ಹೋಗೋಣ. ಫೇಸ್ ಮೇಕಪ್ಪಲ್ಲಿ ಫಸ್ಟು ನಾನು ಡಾರ್ಕ್ ಸರ್ಕಲ್ನ ಕವರ್ ಮಾಡಬೇಕು. ಹಾಗೆಯೇ ಲಿಪ್ಸ್ ಪಕ್ಕ ಏನು ಸ್ವಲ್ಪ ಡಾರ್ಕ್ನೆಸ್ ಇರುತ್ತೆ, ಹಾಗೆ ಪಿಂಪಲ್ ಮಾರ್ಕ್ಸ್ ಏನಿರುತ್ತೆ ಅದನ್ನು ಕವರ್ ಮಾಡೋದಕ್ಕೆ ಎನ್ ವೈ ಬೇ ಅವರ ಆರೆಂಜ್ ಕನ್ಸೀಲರ್ನ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಲಾಸ್ಟ್ ಟೈಮ್ ಕೂಡ ಒಂದು ಸತಿ ನಿಮ್ಗೆ ಹೇಳಿದ್ದೆ, ಜಾಸ್ತಿ ಡಾರ್ಕ್ ಸರ್ಕಲ್ ಇರೋರು ಆರೆಂಜ್ ಕನ್ಸೀಲರ್ನ ಯೂಸ್ ಮಾಡಬೇಕಂತ. ಇದನ್ನು ಬ್ಯೂಟಿ ಬ್ಲೆಂಡರಲ್ಲಿ ಚೆನ್ನಾಗಿ ಬ್ಲೆಂಡ್ ಮಾಡಿ. And one more thing friends, ಇದು ಯಾವುದೇ ರೀತಿಯಲ್ಲೂ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ. ನನ್ನ ಹತ್ರ ಇರೋ products almost N Y Bae ಮತ್ತು ಸ್ಟೇ ಕುರ್ಕಿ ಇರೋದು ಇರೋದ್ರಿಂದ ನಾನು ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ. ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು, ನಿಮ್ಮ ಹತ್ರ ಇರೋದು ಯಾವುದಾದ್ರೂ ಯೂಸ್ ಮಾಡಿ, ತೊಂದರೆ ಇಲ್ಲ. ನೆಕ್ಸ್ಟ್ ಫೌಂಡೇಶನ್ಗೆ ನಾನಿಲ್ಲಿ ಸ್ಟೇ ಕುರ್ಕಿ ಫೌಂಡೇಶನ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಲಿಕ್ವಿಡ್ ಫೌಂಡೇಶನ್ ಆಗಿದೆ. ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಸ್ಕಿನ್ನವ್ರಿಗೂ ಮ್ಯಾಚ್ ಆಗುತ್ತೆ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂತ ಅಂದರೆ, ಇವಾಗ ಚಳಿಗಾಲ ಆಗಿರೋದ್ರಿಂದ ಈ ಫೌಂಡೇಶನ್ ಏನಿದೆ ಇದು ನಿಮ್ಮ ಫೇಸ್ನ ತುಂಬ ಡ್ರೈ ಮಾಡಲ್ಲ, ತುಂಬ ಪ್ಲಂಪಿಯಾಗಿ ಚೆನ್ನಾಗಿಡುತ್ತೆ. ಹಾಗಾಗಿ ಬಟ್ ಸಮ್ಮರಲ್ಲಿ ನಾನು ಅಷ್ಟೊಂದು ಇದು ಹೆಲ್ಪ್ಫುಲ್ ಅಂತ ಹೇಳೋದಿಲ್ಲ ಆಯಿಲಿ ಸ್ಕಿನ್ ಅವ್ರಿಗೆ. ಇವಾಗ ಡ್ರೈ ವಿಂಟರ್ ಸೀಸನ್ ಆಗಿರೋದ್ರಿಂದ ನೀವು ಇದನ್ನು ಅಪ್ಲೈ ಮಾಡ್ಕೋಬೋದು. ಸೊ ಫೌಂಡೇಶನ್ನ ಈ ಥರ ಫೇಸ್ ತುಂಬ ಅಪ್ಲೈ ಮಾಡ್ಕೊಳ್ಳಿ, ಹಾಗೆ ನೆಕ್ಕನ್ನು ಮರಿಬೇಡಿ. ನಾನು ಸೇಮ್ ಎಗೇನ್ ಸೇಮ್ ಬ್ಯೂಟಿ ಬ್ಲೆಂಡರಲ್ಲಿ ಎಲ್ಲದನ್ನು ಬ್ಲೆಂಡ್ ಮಾಡ್ತಾ ಇದ್ದೀನಿ. ಸೊ ನೀಟಾಗಿ ಬ್ಲೆಂಡ್ ಮಾಡಿ ಫೌಂಡೇಶನ್ನ. ಫೌಂಡೇಶನ್ ನೀಟಾಗಿ ಬ್ಲೆಂಡ್ ಆಗಲಿಲ್ಲ ಅಂದರೆ ನಿಮ್ಮ ಮೇಕಪ್ ಲುಕ್ ಚೆನ್ನಾಗಿ ಬರಲ್ಲ ಆ್ಯಂಡ್ ಮೇಕಪ್ ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ನೆಕ್ಸ್ಟು ನಾನು ಯೂಸ್ ಮಾಡೋದು ಕನ್ಸೀಲರು. ಇಲ್ಲೂ ಕೂಡ ಸೇಮ್ ಎನ್ ವೈ ಬೇ ಕನ್ಸೀಲರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಶೇಡ್ನೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ. ಕನ್ಸೀಲರ್ನ ಯಾವಾಗಲೂ ನೀವು ಐ ಕೆಳಗಡೆ ವಿ ಶೇಪಲ್ಲಿ ಅಪ್ಲೈ ಮಾಡ್ಕೋಬೇಕು. ಈ ಥರ ಕನ್ಸೀಲರ್ನ ನೀವು ವಿ ಶೇಪಲ್ಲಿ ಅಪ್ಲೈ ಮಾಡಿಕೊಂಡು ಆಮೇಲೆ ಅದನ್ನು ಬ್ಲೆಂಡ್ ಮಾಡಬೇಕು. ಈ ಕನ್ಸೀಲರ್ನ ನೀವು ಫೋರ್ ಹೆಡ್ ಹಾಗೆಯೇ ನೋಸ್ ಏನಿದೆಯಲ್ಲ ಆ ಏರಿಯಾ ಅಲ್ಲೆಲ್ಲ ಮರಿಬಾರ್ದು, ಮತ್ತು ಚಿನ್ ಏರಿಯಾ ಅಲ್ಲೆಲ್ಲ ಮರಿಬೇಡಿ. ಸೊ ಈ ಥರ ಅಪ್ಲೈ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ ಅಂದರೆ ಈ ಪಾರ್ಟ್ಗಳು ಹೈಲೈಟ್ ಆಗುತ್ತೆ. ಸೊ ಇದನ್ನು ಸೇಮ್ ಬ್ಯೂಟಿ ಬ್ಲೆಂಡರಲ್ಲಿ ಮತ್ತೆ ನಾನು ಚೆನ್ನಾಗಿ ಬ್ಲೆಂಡ್ ಮಾಡ್ತೀನಿ ಎಲ್ಲದನ್ನು.
ನೆಕ್ಸ್ಟ್ ನಾನು ಸೇಮ್ ಲೂಸ್ ಪೌಡರಿಂದ ಎಲ್ಲ ಮೇಕಪ್ನ ಸೆಟ್ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿ ನೀಟಾಗಿ ಫುಲ್ ಮೇಕಪ್ನ ಸೆಟ್ ಮಾಡಿ ಲೂಸ್ ಪೌಡರಲ್ಲೇ. ನೀವು ಲೂಸ್ ಪೌಡರಲ್ಲಿ ಸೆಟ್ ಮಾಡಿದ ಮೇಲೆ ನಿಮ್ಮ ಮೇಕಪ್ ತುಂಬಾ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಅಲ್ಲಿವರೆಗೂ ತುಂಬ ಸ್ವಲ್ಪ ಏನೋ ಒಂಥರ ಡಿಫ್ರೆಂಟಾಗಿ ಅನ್ನಿಸ್ತಾ ಇರುತ್ತೆ ಫೇಸು. ಬಟ್ ಇವಾಗ ಪೌಡರ್ನ ಅಪ್ಲೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದ್ರ ನೆಕ್ಸ್ಟ್ ನಾನಿಲ್ಲಿ ಮ್ಯಾಕ್ ಕಾಜಲ್ನ ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಮ್ಯಾಕ್ ಕಾಜಲ್ ಇದೆ, ಸೊ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಇದು. ಸ್ಟೇಯಿಂಗ್ ಪವರ್ ಪವರ್ ಕೂಡ ತುಂಬ ಚೆನ್ನಾಗಿದೆ, ಬಟ್ ಸ್ವಲ್ಪ ಕಾಸ್ಟ್ಲಿ ಅಷ್ಟೇ. ಸೊ ನಾನು ಐಲಿಗೆ ಐಗೆ ಲೈಟಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಬ್ಲ್ಯಾಕ್ I ಶಾಡೋನ ಅಪ್ಲೈ ಮಾಡ್ಕೊಂಡಿರೋದ್ರಿಂದ ಅದು ಸ್ವಲ್ಪ ಲುಕ್ ಕೊಡಲಿ ಅಂತ ಅಷ್ಟೇ. ನೆಕ್ಸ್ಟು ಕಾಂಟೂರಿಂಗ್ ಮಾಡ್ತಾಯಿದ್ದೀನಿ. ಸೇಮ್ I I shadow ಪ್ಯಾಲೆಟ್ನಲ್ಲಿ brown ಕಲರ್ನ ಚೂಸ್ ಮಾಡಿಕೊಂಡು ಅದರಲ್ಲೇ ನಾನು ಕಾಂಟೂರಿಂಗ್ ಮಾಡ್ಕೊತಾ ಇದ್ದೀನಿ. ಲೈಟಾಗಿ ಕಾಂಟೂರಿಂಗ್ ಮಾಡ್ಕೊತಾ ಇದ್ದೀನಿ. ಸೊ ಆ್ಯಂಡ್ ನನ್ನ ಫೇಸು ಸ್ವಲ್ಪ ರೌಂಡಾಗಿ ಬಬ್ಲಿ ಬಬ್ಲಿ ಅನಿಸುತ್ತೆ ಚೀಕ್ಸ್ ಹತ್ರ ಎಲ್ಲ ಅಂತ ಅಂದ್ಬಿಟ್ಟು ನಾನು ಕಾಂಟೂರ್ ಮಾಡ್ತಾಯಿದ್ದೀನಿ. ಕಾಂಟೂರ್ನ ಯಾವಾಗಲೂ ಅಪ್ವರ್ಡ್ ಡೈರೆಕ್ಷನಲ್ಲಿ ಬ್ಲೆಂಡ್ ಮಾಡಿ ಫೇಸ್ ಮೇಲೆ. ನೆಕ್ಸ್ಟು ನಾನು ಸಿವಾನ ಕಲರ್ಸಲ್ಲಿ ಕಲರ್ ಪ್ಯಾಲೆಟ್ನ ತೊಗೊಂಡು ಬ್ಲಷ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದು ಕೂಡ ನ್ಯೂ ಹೊಸದು ನಾನು ತೊಗೊಂಡಿದ್ದು, ಬಟ್ ತುಂಬ ಚೆನ್ನಾಗಿದೆ. ಇದ್ರ ರಿವ್ಯೂ ಬೇಕಾದರೆ ನಾನು ಇನ್ನೊಂದು ವೀಡಿಯೋದಲ್ಲಿ ಮಾಡ್ತೀನಿ ನಿಮಗೆ. ನಾನು ಇದನ್ನು I think ಫ್ಲಿಪ್ಕಾರ್ಟಲ್ಲಿ ತರಿಸ್ಕೊಂಡಿದ್ದು. ಇದು ಆ್ಯಕ್ಚುಲಿ ನನ್ನ ಮೇಕಪ್ ಕಲೆಕ್ಷನಲ್ಲಿ ನ್ಯೂ ಅಂತ ಹೇಳ್ಬೋದು. ಅದೇ ಸೇಮ್ ಪ್ಯಾಲೆಟ್ನಿಂದ ನಾನು ಹೈಲೈಟರ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ಹೈಲೈಟರ್ ಅಪ್ಲೈ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಹೈಲೈಟರ್ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮಗೆ ನೈಟ್ ಟೈಮಲ್ಲಿ ಒಂದು ಗ್ಲೋಯಿ ಸ್ಕಿನ್ನ ಕೊಡುತ್ತೆ ಹೈಲೈಟ್ರು. ಹಾಗೆ ನಿಮ್ಮ ಫೇಸ್ ತುಂಬ ಗ್ಲೋ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇವಾಗ ಫುಲ್ ಮೇಕಪ್ ಆದಮೇಲೆ ಹಾಗೆ ಹೇರ್ ಸ್ಟೈಲ್ ಆದಮೇಲೆ ಹೇಗೆ ಕಾಣಿಸುತ್ತೆ ಅಂತ ನೋಡೋಣ ಬನ್ನಿ.
ಫ್ರೆಂಡ್ಸ್, ಇದು ನನ್ನ ಫಸ್ಟ್ ಲುಕ್ಕು. ಆ್ಯಕ್ಚುಲಿ ಈ ಲುಕ್ನಲ್ಲಿ ನಾನು ಲೈಟ್ ಲಿಪ್ ಶೇಡ್ನ ಹಚ್ಕೊಂಡಿದ್ದೀನಿ. ನಾನಿಲ್ಲಿ ಯೂಸ್ ಮಾಡಿರೋದು ಎನ್ ವೈ ಬೇ ಅವರ ಲಿಪ್ ಶೇಡು. ಸೊ ಇದು ನನ್ನ ಫಸ್ಟ್ ಲುಕ್ಕು. ಸೊ ಇದು ಬಂದ್ಬಿಟ್ಟು ಸೆಕೆಂಡ್ ಲುಕ್ಕು. ಇದರಲ್ಲಿ ನಾನು ಸ್ವಲ್ಪ ಡಾರ್ಕ್ ಶೇಡ್ನ ಆ್ಯಡ್ ಮಾಡಿದ್ದೀನಿ ಲಿಪ್ಸ್ಗೆ. ಸೊ ಅದು ನ್ಯೂಡ್ ಲುಕ್ ಆಗಿತ್ತು, ಅಂದರೆ ನ್ಯೂಡ್ ಲಿಪ್ಸ್ಟಿಕ್ನ ಯೂಸ್ ಮಾಡಿದ್ದೆ. ಇದರಲ್ಲಿ ನಾನು ಡಾರ್ಕ್ ಲಿಪ್ಸ್ಟಿಕ್ನ ಯೂಸ್ ಮಾಡಿದ್ದೀನಿ. ಇದ್ರ ಇದಕ್ಕೂ ಕೂಡ ನಾನು ಯೂಸ್ ಮಾಡಿರೋದು ಎನ್ ವೈ ಬೇ ಲಿಪ್ಸ್ಟಿಕ್ಕೇ. ಸೊ ನನ್ನ ಹತ್ರ ಆಲ್ಮೋಸ್ಟ್ ಇರೋದು ಎನ್ ವೈ ಬೇ ಮತ್ತು ಸ್ಟೇ ಕುರ್ಕಿ ಪ್ರಾಡಕ್ಟ್ಸ್ ಜಾಸ್ತಿನೇ ಇದೆ ಫ್ರೆಂಡ್ಸ್. ನಾನು ಆಲ್ಮೋಸ್ಟ್ ಬೈ ಮಾಡಿರೋದು ಅದನ್ನೇ, ಹಾಗಾಗಿ ಅದರಲ್ಲೇನೆ ಈ ವಿಡಿಯೋನ ಕಂಪ್ಲೀಟ್ ಮಾಡಿದ್ದೀನಿ. ಆ್ಯಂಡ್ ಇದೆಲ್ಲ ಏನಿದೆ, ಯಾವ ನಂಬರು ಏನು ಅನ್ನೋದನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ. ಸೊ I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಈ ಮೇಕಪ್ ಲುಕ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ಇದು ನನ್ನ two thousand nineteen new year makeup look. So ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. So thanks for watching friends, take care, bye.